ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇವತ್ತಿನ ಲೈವ್ ನಲ್ಲಿ ರಕ್ಷಿತಾ ಮತ್ತೆ ರಾಶಿಕಾ ಅವರು ಕಣ್ಣೀರಿಟ್ರು. ಇದಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ಈಗಾಗಲೇ ನಿಮ್ಗೆ ಎಲ್ಲರಿಗೂ ಗೊತ್ತು, ಈ ಒಂದು ವಾರ ಬಿಗ್ ಬಾಸ್ ಮನೆಯ ಕಂಟೆಸ್ಟೆಂಟ್ ಗಳಿಗೆ ಅವರವರ ಮನೆಯಿಂದ ಲವ್ ಅಂಡ್ ಸಪೋರ್ಟ್ ಅಂತ ಲೆಟರ್ಸ್ ಬರ್ತಾ ಇದೆ. ಬಟ್ ಈ ಒಂದು ಲೆಟರ್ಸ್ ಕೇವಲ ಕೆಲವು ಕಂಟೆಸ್ಟೆಂಟ್ ಗಳಿಗೆ ಮಾತ್ರ ಸಿಗುತ್ತೆ, ಕೆಲವು ಕಂಟೆಸ್ಟೆಂಟ್ ಗಳಿಗೆ ಸಿಗೋದಿಲ್ಲ, ತ್ಯಾಗ ಮಾಡಬೇಕು. ಸೊ ಈ ಒಂದು ಟಾಸ್ಕ್ ನ ಮುಂದುವರೆದ ಭಾಗದಂತೆ ಇವತ್ತು ರಾಶಿಕಾ ಮತ್ತೆ ರಕ್ಷಿತಾ ಶೆಟ್ಟಿಗೆ ಬಿಗ್ ಬಾಸ್ ಗೆ ಮನೆಗೆ ಲೆಟರ್ಸ್ ಬಂದಿದೆ. ಈ ಒಂದು ಲೆಟರ್ಸ್ ನ ಯಾರ ಕೈಗೆ ಸಿಗ್ಬೇಕು ಅಂತ ನಿರ್ಧಾರ ತಗೊಳ್ಬೇಕಾಗಿರೋದು ಬಿಗ್ ಬಾಸ್ ಮನೆ ಇರುವಂತ ಕಂಟೆಸ್ಟೆಂಟ್ಸ್. ಮೊದಲಿಗೆ ರಕ್ಷಿತಾ ಮತ್ತು ರಾಶಿಕಾನ ಬಿಗ್ ಬಾಸ್ ಮನೆ ಒಳಗಡೆ ಇಬ್ಬರನ್ನ ಇರೋದಕ್ಕೆ ಹೇಳಿ ಅಲ್ಲಿ ಟಿವಿ ನಲ್ಲಿ ಟೆಲಿಕಾಸ್ಟ್ ಮಾಡ್ತಾ ಇರ್ತಾರೆ. ಇವರು ಸೋಫಾದಲ್ಲಿ ಕುತ್ಕೊಂಡು ನೋಡ್ತಾ ಇರ್ಬೇಕು. ಅಂಡ್ ಗಾರ್ಡನ್ ಏರಿಯಾದಲ್ಲಿ ಉಳಿದಂತ ಮನೆ ಎಲ್ಲಾ ಕಂಟೆಸ್ಟೆಂಟ್ಸ್ ಯಾರ ಕೈಗೆ ಲೆಟರ್ ಕೊಡಬೇಕು ಅಂತ ರೀಸನ್ ನ ಮೂಲಕ ಎಲ್ಲರೂ ಒಮ್ಮತಕ್ಕೆ ಬಂದು ಎಲ್ಲರೂ ಒಪ್ಕೊಂಡು ಒಬ್ಬ ಕಂಟೆಸ್ಟೆಂಟ್ ಗೆ ಲೆಟರ್ ಸಿಗೋ ತರ ಮಾಡ್ಬೇಕು. ಸೊ ಈ ಒಂದು ಟಾಸ್ಕ್ ನಲ್ಲಿ ಇಲ್ಲಿ ಅಶ್ವಿನಿ ಅವರಾಗಿರ್ಬೋದು, ಸುದಿ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಯಾವುದೇ ಕಾರಣಕ್ಕೂ ರಕ್ಷಿತಾ ಶೆಟ್ಟಿಗೆ ಲೆಟರ್ ಕೊಡೋದಕ್ಕೆ ನಾವು ಒಪ್ಕೊಳ್ಳೋದಿಲ್ಲ, ರಕ್ಷಿತಾ ಶೆಟ್ಟಿಗೆ ಲೆಟರ್ ಸಿಗೋಬಾರ್ದು ಅಂದ್ಬಿಟ್ಟು ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಇವ್ರು ಮಾತಾಡ್ತಾ ಇದ್ರು. ಮನೇಲಿದ್ದಂತ ರಿಮೈನಿಂಗ್ ಆಫ್ the contestants ಎಲ್ಲ ಏನಿದ್ದಾರೆ ಅವ್ರು ರಕ್ಷಿತಾ ಶೆಟ್ಟಿಗೆ ಲೆಟರ್ ಸಿಗ್ಬೇಕು, ರಕ್ಷಿತಾ ಶೆಟ್ಟಿಗೆ ಸಿಗ್ಬೇಕು, ರಾಶಿಗೆ ಈ ಲೆಟರ್ನ ಅವಶ್ಯಕತೆ ಇಲ್ಲ ಅಂತ ಮಾತಾಡ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ಸುದಿಯವರು, ಧ್ರುವಂತ್ ಅವರು ಮತ್ತೆ ಅಶ್ವಿನಿ ಅವರು ಎಲ್ಲೋ ಒಂದ್ ಕಡೆ ತುಂಬಾ ಪರ್ಸನಲ್ ಆಗಿನೇ ಕಾಮೆಂಟ್ಸ್ ಮಾಡಿದ್ರು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ. ಒಬ್ಬೊಬ್ಬರ ಅಭಿಪ್ರಾಯ ತಿಳ್ಕೊಳ್ತಾ ಇದ್ರು. ಯಾಕಂದ್ರೆ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ತುಂಬಾ ಪರ್ಸನಲ್ ಆಗಿ ಅವರು ಕಾಮೆಂಟ್ಸ್ ಮಾಡಿದ್ರು ಅಂತ ನನಗನ್ನಿಸ್ತು. ಅಂಡ್ ಬಿಗ್ ಬಾಸ್ ಮನೆ ಅಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ಯಾಕೆ ರಕ್ಷಿತಾಗೆ ಲೆಟರ್ ಕೊಡ್ಬೇಕು ಅಥವಾ ರಾಶಿಕಾ ಕೊಡಬಾರ್ದಿಲ್ಲ, ರಾಶಿಕಾ ಯಾಕೆ ಕೊಡ್ಬೇಕು, ರಕ್ಷಿತಾಗೆ ಯಾಕೆ ಕೊಡಬಾರ್ದು ಅಂತ ರೀಸನ್ಸ್ ಹೇಳೋದ್ರ ಮೂಲಕವಾಗಿ ಅವ್ರು ಒಮ್ಮತಕ್ಕೆ ಬರಬೇಕಾಯ್ತು. ಈ ಒಂದು ಆಕ್ಚುಲಿ ನೀಡಿದಂತ ಟಾಸ್ಕ್ ನಲ್ಲಿ ಬಿಗ್ ಬಾಸ್ ಮನೆ ಅಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ಸೇರಿ ಒಮ್ಮತಕ್ಕೆ ಬರೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಲೈವ್ ನಲ್ಲಿ ನಮ್ಗೆ ತಿಳಿದು ಬರ್ತಾ ಇದೆ. ಬಟ್ ಅದನ್ನ ಕ್ಲಾರಿಟಿ ಆಗಿ ಲೈವ್ ನಲ್ಲಿ ತೋರಿಸಿಲ್ಲ. ಇಬ್ಬರಿಗೂ ಲೆಟರ್ ಸಿಗದೆ ಇರೋ ತರ ಆಗಿದೆ ಅಂತ ಅನಿಸ್ತಾ ಇದೆ ಮೇಲ್ನೋಟಕ್ಕೆ. ಬಟ್ ನಾವು ಗಮನಿಸಿದಾಗ ಯಾರು ಒಮ್ಮತಕ್ಕೆ ಬರಕ್ ರೆಡಿ ಇರಲಿಲ್ಲ. ಇದ್ ಕಡೆ ರಘುವರಾಗಿರ್ಬೋದು, ಗಿಲ್ಲಿಯವರಾಗಿರ್ಬೋದು, ಜಾನ್ವಿಯವರಾಗಿರ್ಬೋದು, ಕಾವ್ಯವರಾಗಿರ್ಬೋದು, ಇವರೆಲ್ಲ ರಕ್ಷಿತಾಗೆ ಸಿಕ್ಕಿದ್ರೆ ಪರವಾಗಿಲ್ಲ, ರಕ್ಷಿತಾ ಕೊಡೋಣ ಲೆಟರ್ ಅಂತ ಮಾತಾಡ್ತಾ ಇದ್ರು. ಇನ್ನೊಂದ್ ಕಡೆ ಅವರೆಲ್ಲರೂ ಸೇರ್ಕೊಂಡು ಯಾರು ಅಶ್ವಿನಿ ಅವರಾಗಿರ್ಬೋದು, ಸುದಿ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ರಕ್ಷಿತಾ ಶೆಟ್ಟಿ ಕೊಡೋದಕ್ಕೆ ನಾವು ಯಾವ್ದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ, ರಾಶಿಕಿಗೆ ಕೊಡ್ಬೇಕು ಅಂತ ಅವ್ರು ವಾದ ಮಾಡ್ತಾ ಇದ್ರು. ಎಲ್ಲ ಒಂದ್ ಕಡೆ ಬಿಗ್ ಬಾಸ್ ಮನೆಯವರು ಎಲ್ಲಾ ಕಂಟೆಸ್ಟೆಂಟ್ ಗಳು ಯಾರಿಗೂ ಸಿಗ್ತಿರ ಹೋಗ್ಬಿಡುತ್ತೆ ಲೆಟರ್ ಅಂತ ಕೊನೆ ಕೊನೆ ಮೂಮೆಂಟ್ ಅಲ್ಲಿ ಇನ್ನೇನು ರಾಶಿಕಾ ಅವ್ರಿಗೆ ಕೊಡೋದಕ್ಕೆ ಎಲ್ಲಾರು ಒಪ್ಕೊಳ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಟೈಮ್ ಆಗೋಯ್ತು ಅಂತ ಲೈವ್ ನಲ್ಲಿ ಮಾತಾಡ್ಬೇಕಾದ್ರೆ ಕೇಳಿಸ್ತಾ ಇತ್ತು. ಬಟ್ ಲೈವ್ ನಲ್ಲಿ ಅದನ್ನ ನಮ್ಗೆ ತೋರಿಸ್ಲಿಲ್ಲ. ಟೈಮ್ ಆಗಿದ್ದಾಗೆ ಇರ್ಬೋದು, ಇಬ್ರಿಗೂ ಸಿಗಲ್ಲ ಅಂತ ಮಾತಾಡಿದ್ದಾಗಿರ್ಬೋದು. ಬಟ್ ಅಲ್ಲಿ ಏನು ಟಿವಿಯಲ್ಲಿ ಒಬ್ಬೊಬ್ಬರಾಗಿ ಬಂದು ರೀಸನ್ ಹೇಳಿ ರಕ್ಷಿತಾ ಶೆಟ್ಟಿಗೆ ಕೊಡೋಣ ಅಂತ ಮಾತಾಡ್ಬೇಕಾದ್ರೆ ಇಲ್ಲಿ ರಾಶಿಕಾ ಅವ್ರು ಕಣ್ಣೀರ್ ಇಡ್ತಾ ಇದ್ರು. ಅಂಡ್ ಈ ಒಂದು ಪ್ರೋಸೆಸ್ ಎಲ್ಲ ಮುಗ್ದಾದ್ಮೇಲೆ ರಕ್ಷಿತಾ ಶೆಟ್ಟಿ ಅವರು ಕುತ್ಕೊಂಡು ಅಳ್ತಾ ಇದ್ರು. ಏನು ಧ್ರುವಂತ್ ಅವ್ರು ಮಾಡಿದಂತ ಕಾಮೆಂಟ್ ಗೆ ಸ್ವಲ್ಪ ಬೇಜಾರುಗೊಂಡು ರಕ್ಷಿತಾ ಶೆಟ್ಟಿ ಅವರು ಅಳ್ತಾ ಇದ್ರು. ಅಂಡ್ ರಘು ಅವ್ರ ಹತ್ರ ಸಹ ಡಿಸ್ಕಷನ್ ಮಾಡ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನಗಳು ನನ್ನ ಮೇಲೆ ಯಾರ್ಯಾರಿಗೆ ಏನು ಅಭಿಪ್ರಾಯ ಇದೆ ಅಂತ ತಿಳ್ಕೊಳ್ಳೋದಕ್ಕೆ ನನಗೂ ಅವಶ್ಯಕತೆ ಇತ್ತು, ಸೊ ಅದು ತಿಳ್ಕೊಂಡೆ ಅಂತ ಮಾತಾಡ್ತಾ ಇದ್ರು. ಸೊ ಈ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲೋ ಒಂದ್ ಕಡೆ ತುಂಬಾ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ತಾ ಇದಾರೆ ಅಶ್ವಿನಿ ಅವರು, ಧ್ರುವಂತ್ ಅವರು, ಸುದಿ ಅವರು ರಕ್ಷಿತಾ ಶೆಟ್ಟಿನ ಅಂತ ನಮ್ಗೆ ಅನ್ಸುತ್ತೆ. ಯಾಕೆ ಅಂದ್ರೆ ಈಗ ಬಿಗ್ ಬಾಸ್ ನಲ್ಲಿ ರಿಮೈನಿಂಗ್ ಆಫ್ the contestants ಎಲ್ಲ ರಾಶಿಕಾ ವಿರೋಧ ಮಾಡಿದ್ರು ಸಹ ತುಂಬಾ ಪರ್ಸನಲ್ ಆಗಿ ವಿರೋಧ ಮಾಡಿದ್ರು ಅಂತ ನಮ್ಗೆ ಅನ್ಸೋದಿಲ್ಲ. ಯಾಕಂದ್ರೆ ಅವ್ರು ಕೊಡುವಂತ ರೀಸನ್ಸ್ ಲೈಕ್ ಯಾವ್ದೇ ಒಂದು ಕಂಟೆಸ್ಟೆನ್ಸ್ ಈ ತರ ನಡ್ಕೊಂಬಾರ್ದು, ಆ ತರ ನಡ್ಕೊಂಬಾರ್ದು ಅನ್ನೋ ತರ ರೀಸನ್ಸ್ ಕೊಡ್ತಾರೆ. ಬಟ್ ಇವ್ರು ತುಂಬಾ ಪರ್ಸನಲ್ ಆಗಿ ಅವರ ಒಂದು ನಡವಳಿಕೆನ, ಅವರ ಒಂದು ಬಿಹೇವಿಯರ್ ನ ರಾಂಗ್ ಅನ್ನೋ ತರ ಮಾತಾಡ್ತಾರೆ ಅಂತ ನನಗನ್ಸುತ್ತೆ. ಅಂಡ್ ಈ ಒಂದು ವಿಚಾರದಲ್ಲಿ ಯಾರಿಗೆ ಲೆಟರ್ ಸಿಕ್ಕಿದ್ರೆ ತುಂಬಾ ಗುಡ್ ಅಂತ ನಿಮ್ಗೆ ಅನಿಸ್ತಾ ಇತ್ತು, ಯಾರಿಗೆ ಲೆಟರ್ ಸಿಗ್ಬಾರ್ದಾಯ್ತು? ಈಗ ಇಬ್ಬರಿಗೂ ಲೆಟರ್ ಸಿಗದೆ ಇರೋ ತರ ಆಗಿದ್ಯಾ ಅಂದ್ರೆ ನಿಮ್ಮ ಅಭಿಪ್ರಾಯ ಏನು ಇಬ್ರಿಗೂ ಲೆಟರ್ ಸಿಗದೆ ಇರೋದ್ರ ಕುರಿತಾಗಿ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಕೇವಲ ರಕ್ಷಿತಾ ಮತ್ತೆ ರಾಶಿಕಾ ಅಷ್ಟೇ ಅಲ್ಲ, ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಮಧ್ಯೆನೂ ಸಹ ಯಾರೋ ಒಬ್ರು ಲೆಟರ್ ನ ತ್ಯಾಗ ಮಾಡುವಂತ ಸಂದರ್ಭ ಬರುತ್ತೆ. ಲೈವ್ ನಲ್ಲಿ ಇನ್ನ ಆ ಒಂದು ಏನೋ ಕಂಟೆಂಟ್ ಇನ್ನ ಸ್ಟಾರ್ಟ್ ಆಗಿಲ್ಲ. ಸದ್ಯದ ಮಟ್ಟಿಗೆ ಲೈವ್ ನಲ್ಲಿ ಈಗ ರಕ್ಷಿತಾ ಮತ್ತೆ ರಾಶಿಕಾ ಅವರಿಬ್ರು ಕಣ್ಣೀರ್ ಇಡ್ತಾ ಇದಾರೆ. ಧ್ರುವಂತರು ರಕ್ಷಿತಾ ಶೆಟ್ಟಿ ವಿಚಾರವಾಗಿ ತುಂಬಾ ಪರ್ಸನಲ್ ಕಮೆಂಟ್ ಮಾಡಿದ್ರು ಅಂತ ಮನೆ ಮಂದಿ ಎಲ್ಲ ಮಾತಾಡ್ತಾ ಇದ್ದಾರೆ. ಅಂಡ್ ಈ ಒಂದು ಪ್ರೋಸೆಸ್ ನಲ್ಲಿ ರಾಶಿಕಾ ಮತ್ತೆ ರಕ್ಷಿತಾನ ಮನೆ ಬಿಗ್ ಬಾಸ್ ಮನೆ ಒಳಗಡೆ ಕೂಡಾಕಿ ಗಾರ್ಡನ್ ಏರಿಯಾದಲ್ಲಿ ರಿಮೈನಿಂಗ್ ಆಫ್ the contestants ಗೆ ಅಧಿಕಾರ ನೀಡಿರೋದು ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಿನ್ನೆ ಏನು ಸೂರಜ್ ಮತ್ತೆ ಸ್ಪಂದನ ಅವರ ಲೆಟರ್ ನ ಕ್ರಶ್ ಮಾಡಿದ್ರು ಯಾರು, ರಿಷಾ ಅವರು. ರಿಷಾ ಅವರಿಗೆ ಲೆಟರ್ ಸಿಕ್ಕಿದೆ. ರಿಷಾ ಅವರಿಗೆ ಲೆಟರ್ ಸಿಕ್ಕಿರೋದಕ್ಕೆ ರಿಷಾ ಅವರು ತುಂಬಾ ಅಂದ್ರೆ ತುಂಬಾ ಖುಷಿಯಾಗಿದ್ದಾರೆ. ಇವತ್ತಿನಿಂದ ನನ್ ಗೇಮ್ ಇನ್ನ ಇಂಪ್ರೂವ್ ಆಗುತ್ತೆ, ಇವತ್ತಿಂದ ನನ್ ಟಿಪ್ಸ್ ಸಿಕ್ಕಿ ಅನ್ನೋ ತರ ಖುಷಿ ಪಡ್ತಾ ಇದ್ದಾರೆ ಲೈವ್ ನಲ್ಲಿ. ಸೊ ಇವತ್ತಿನ ಎಪಿಸೋಡ್ ಯಾವ ತರ ಇರುತ್ತೆ ಅಂತ ನಿಮ್ ತರ ನಾನು ಕಾದ್ ನೋಡೋದಕ್ಕೆ ವೆಯ್ಟ್ ಮಾಡ್ತಾ ಇದೀನಿ. ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಒಂದು ಚಾನಲ್ ನಲ್ಲಿ ಡೈಲಿ ಎಪಿಸೋಡ್ ನ ರಿವ್ಯೂಸ್, ಲೈವ್ ಅಪ್ಡೇಟ್ಸ್ ಮತ್ತೆ ಪ್ರೋಮೋಸ್ ನ ರಿವ್ಯೂಸ್ ಇರುತ್ತೆ ಅಂತ ಹೇಳ್ತಾ thank you, ಧನ್ಯವಾದಗಳು.